Audio Jungle.
Gadag ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಪುರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ. ಕಾಂಗ್ರೆಸ್ ಪಕ್ಷದ ತೆಕ್ಕೆಗೆ ಒಲಿದ ಎರಡು ಸ್ಥಾನಗಳು. ಕಾರ್ಯಕರ್ತರಲ್ಲಿ ಹರ್ಷ. ಬುಧವಾರ ದಿನಾಂಕ ಆಗಸ್ಟ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ಪುರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಶ್ರೀಮತಿ ಯಲ್ಲವ್ವ ಗಂಗಪ್ಪ ದುರ್ಗನವರ್, ಉಪಾಧ್ಯಕ್ಷರಾಗಿ ಪಿರ್ದೋಷ ಆಡೂರು ಆಯ್ಕೆಯಾದರು. ಪಟ್ಟಣದ ಇಪ್ಪತ್ಮೂರು ಸದಸ್ಯರ ಸಂಖ್ಯಾಬಲದಲ್ಲಿ ನೂತನವಾಗಿ ಅಧ್ಯಕ್ಷರಾಗಿ ಯಲ್ಲಮ್ಮ ದುರ್ಗಣ್ಣವರ್ ಮತ್ತು ಉಪಾಧ್ಯಕ್ಷರಾಗಿ ನಿರ್ದೋಷ ಆಡೂರ್ ರವರು ಹದಿಮೂರು ಮತಗಳನ್ನು ಪಡೆದು ಆಯ್ಕೆಗೊಂಡಿರುತ್ತಾರೆ. ಚುನಾವಣಾ ಅಧಿಕಾರಿಯಾಗಿ ತಹಶೀಲ್ದಾರ್ ವಾಸುದೇವಸ್ವಾಮಿ ರವರು ಅಧಿಕೃತವಾಗಿ ಆಯ್ಕೆಗೊಂಡವರ ಹೆಸರನ್ನು ಘೋಷಿಸಿದರು. ಕಾಂಗ್ರೆಸ್ ಪಕ್ಷದ ಮಾಜಿ ಶಾಸಕ ಜಿಎಸ್ ಗಡ್ಡದೇವರ ಮಠ, ರಾಮಕೃಷ್ಣ ದೊಡ್ಡಮನಿ, ರಾಮಣ್ಣ ಲಮಾಣಿ ಮತ್ತು ಕೆಪಿಸಿಸಿ ಮಹಿಳಾ ಕಾರ್ಯದರ್ಶಿ ಸುಜಾತ ದೊಡ್ಡಮನಿ, ಪಕ್ಷದ ಮುಖಂಡ ಗುರುನಾಥ್ ದಾನಪ್ಪನವರ ಅವರು ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಹೂಮಾಲೆ ಹಾಕಿ ಅಭಿನಂದಿಸಿದ್ದಾರೆ. ಈ ಸಂದರ್ಭದಲ್ಲಿ ಲಕ್ಷ್ಮೇಶ್ವರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಿಆರ್ ಕೊಪ್ಪದ, ಗದಗ ಜಿಲ್ಲಾ ರಾಜೀವ್ ಗಾಂಧಿ ಸಂಘಟನೆಯ ಜಿಲ್ಲಾಧ್ಯಕ್ಷ ಚೆನ್ನಪ್ಪ ಜಗಲಿ, ಮಾಜಿ ಪುರಸಭೆ ಅಧ್ಯಕ್ಷ ವಿ ಪಡೆಗೇರಿ, ದಾದಾಪೀರ್ ಮುಚ್ಚಾಲೆ, ಮಹೇಶ್ ಹೊಗೆ ಸೊಪ್ಪಿನ, ರಾಜಣ್ಣ ಕುಂಬಿ, ಬಸವರಾಜ್ ಓದುನವರ್, ಜಯಕ್ಕ ಕಳ್ಳಿ, ಮಂಜವ್ವ ನಂದೆಣ್ಣವರ, ಸಾಹೇಬ್ ಜಾನ್ ಹವಾಲ್ದಾರ್, ಸಿಕಂದರ್ ಬಾಷಾ ಕಣಕೆ, ಮುಸ್ತಾಕ್ ಅಹಮದ್ ಶಿರಹಟ್ಟಿ, ಸೋಮಣ್ಣ ಬೆಟಗೇರಿ, ಪದ್ಮರಾಜ್ ಪಾಟೀಲ್, ನೀಲಪ್ಪ ಶರಸೂರಿ, ರಮೇಶ್ ಅಡಿಗಿಮನಿ, ಫಕ್ಕೀರೇಶ ನಂದೆಣ್ಣವರ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಅಭಿಮಾನಿಗಳು ಹರ್ಷವನ್ನ ವ್ಯಕ್ತಪಡಿಸಿದರು. Somanna Ettinahalli, Puligere news T V channel, Gadag.
ಪುರಸಭೆ
ಥು, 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 ಥು. ದೇವ್ರ ಬಿಡ ನೀನು, ದೇವ್ರ ಅದಿರಿ ಬಿಡ ನೀವೆಲ್ಲಾರ.
ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಯಾಕಂತ ಹೇಳಿದ್ರೆ ಒಂದೇ
ಓಯ್ ಸರಿ ಸರಿ ಅಣ್ಣ.
ಮೆಜಾರಿಟಿಯನ್ನು
ಸರಿ, ಅವ ಯಾರು? ಏ
ನಮ್ಮೆಲ್ಲರ ಹಿರಿಯರ
ನಾ ತಕೊಳ್ಳೋಣ ಬೇಡ, ಒಂದು ಫೋಟೋ ತಕೊಳಕ್ ಅವಕಾಶ ಕೊಡೋಲ್ರಲ್ಲ.
ಮಠ ಜನವರು ಹಾಗೂ ಎಚ್ ಕೆ ಪಾಟೀಲ್ ಸಾಹೇಬ್ರ ಒಂದು ಮಾರ್ಗದರ್ಶನದಲ್ಲಿ, ಜಿ ಎಸ್ ಪಾಟೀಲ್ ಸಾಹೇಬ್ರ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ರಾಮಣ್ಣ ಲಮಾಣಿ ಸಾಹೇಬರು ಹಾಗೂ ರಾಮಕೃಷ್ಣ ದೊಡ್ಡಮನಿ ಸಾಹೇಬ್ರು ಎಲ್ಲರ ಒಂದು ಸಹಕಾರದಿಂದ ನಾವು ಇವತ್ತು ಹೆಚ್ಚಿನ ಬಹುಮತದಿಂದ, ಹೆಚ್ಚಿನ ಒಂದು
ಹ್ಮ್.
ಹೊಡ್ಕೋರಿ.
ಮೆಜಾರಿಟಿಯಿಂದ ನಾವು ಕಾಂಗ್ರೆಸ್ ಪಕ್ಷದ ಪುರಸಭೆ ಆಗಿದ್ದಕ್ಕಾಗಿ ನನಗಂತೂ ಬಹಳ ಸಂತೋಷ ಆಗೈತಿ.
ಬಹುಮತ.
ಈ ಒಂದು ಎಲ್ಲ ಕಮಿಟಿಯವರು, ಎಲ್ಲ ಅಧ್ಯಕ್ಷ ಉಪಾಧ್ಯಕ್ಷರು ಹೆಚ್ಚಿನ ರೀತಿಯಲ್ಲಿ ಲಕ್ಷ್ಮೇಶ್ವರ ಅಭಿವೃದ್ಧಿ ಮಾಡುವಲ್ಲಿ ಎಲ್ಲರೂ ಒಂದು ಶ್ರಮವನ್ನ ವಹಿಸಿ ಒಂದು ಒಳ್ಳೆ ಪಟ್ಟಣವನ್ನಾಗಿ ಮಾಡಲು ಶ್ರಮಿಸಿ.
ಎಷ್ಟಂತ ಹೊಡ್ಕೊಳವ, ಎಷ್ಟು ಹೊಡ್ಕೊಳವ? ಲೀಡಿಗೆ ರೊಕ್ಕಿಲ್ಲ, ಲೀಡಿಗೆ ರೊಕ್ಕಿಲ್ಲ.